ಹೆಲೋ ನಮಸ್ಕಾರ, welcome or welcome back to my YouTube channel. I hope so ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ನೋಡಿ ತುಂಬಾ ಚೆನ್ನಾಗಿದ್ದೀನಿ. ಇದು ಸೆಕೆಂಡ್ ಟೈಮ್ ನಾನು ಇದೇ ವ್ಲಾಗ್ನ ಶೂಟ್ ಮಾಡ್ತಾ ಇದ್ದೀನಿ. ಕಾರಣ ಏನು ಅಂತಾನೆ ಏರ್ ಕೂಲರ್ ಆನ್ ಆಗಿತ್ತು, ನಾನು ಅಬ್ಸರ್ವ್ ಮಾಡಿದೆ. ನಾನು ವಿಡಿಯೋಸ್ ಅಂದರೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಟ್ವೆಂಟಿ ಮಿನಿಟ್ಸ್ ವಿಡಿಯೋ ಸಹ ಕಂಪ್ಲೀಟ್ ಮಾಡಿದ್ದೀನಿ. ಆಗಲೇ Q and A session of course ನಾನು ಮುಗಿಸಿದ್ದೀನಿ. ಒಂದು ಕಂಪ್ಲೀಟ್ ವ್ಲಾಗ್ ಟ್ವೆಂಟಿ ಮಿನಿಟ್ಸ್ ಆಗಿದೆ. ಈಗ ಎಡಿಟಿಂಗ್ಗೆ ಅಂತ ಕೂತ್ಕೊಂಡ್ರೆ ನೋಡ್ರೆ ಸೌಂಡ್ ಹುಯ್ ಅಂತ ಬರ್ತಾ ಇದೆ. ಏನು ಮಾಡೋಕ್ಕಾಗಲ್ಲ, ಮತ್ತೆ ಇನ್ನೊಂದ್ಸಲ ಶೂಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವೀಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಆಸ್ಕ್ ಮಿ ಕ್ವಶನ್ಸ್ ಎಲ್ಲ ಆನ್ಸರ್ನ ಯೂಟ್ಯೂಬ್ ಅಂತ ಹೇಳಿದೆ. ನನಗೆ ತುಂಬಾ ರಿಪೀಟೆಡ್ ಕ್ವಶನ್ಸ್ ಬಂದಿತ್ತು, ತುಂಬಾ ಕ್ವಶನ್ಸ್ ಬಂದಿತ್ತು. Thank you so much ಯಾರೆಲ್ಲ ಕ್ವಶನ್ಸ್ ಕೇಳಿದ್ದೀರಾ, thank you thank you thank you so much. ತುಂಬಾ ರಿಪೀಟೆಡ್ ಕ್ವಶನ್ಸ್ ಬಂದಿದೆ. ಆ ಕ್ವಶನ್ಸ್ ಎಲ್ಲ ತಗೊಂಡು ಆನ್ಸರ್ ಮಾಡೋಕೋರೆ ವಿಡಿಯೋ ಟೂ ಅವರ್ ಆಗುತ್ತೆ. ಒಂದೇ ಕ್ವಶನ್ ನಾನು ಟೆನ್ ಟೈಮ್ಸ್ ಆನ್ಸರ್ ಮಾಡೋ ಅಫ್ಕೋರ್ಸ್ ನಿಮಗೂ ಬೇಜಾರಾಗುತ್ತೆ. ಅದಕ್ಕೆ short and sweet and simple ಆಗಿ ವ್ಲಾಗ್ ಮಾಡೋಣ ಅಂತ ಯಾವ್ದೆಲ್ಲ ರಿಪೀಟೆಡ್ ಕ್ವಶನ್ಸ್ ಆಗಿದೆ ಅದನ್ನೆಲ್ಲ ನಾನು ತಗೊಂಡಿಲ್ಲ. ಮತ್ತೆ ಯಾರ್ದೆಲ್ಲ ಕ್ವಶನ್ಸ್ ನಾನು ಆನ್ಸರ್ ಮಾಡೋಕ್ಕಾಗಿಲ್ಲ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನನಗೆ ಪರ್ಸನಲ್ ಆಗಿ ಡಿ ಎಮ್ ಮಾಡಿ ತಿಳಿಸಿ. ಅಫ್ಕೋರ್ಸ್ ನಾನು ಇನ್ ಒನ್ ಟೈಮ್ ಆನ್ಸರ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಸರಿ, ಈಗ ಫಟಾಫಟ್ ಅಂತ ಹೋಗೋಣ. ಮತ್ತೆ ನನಗೆ ಮೋಸ್ಟ್ ರಿಪೀಟೆಡ್ ಆಗಿ ಬಂದಿರೋ ತ್ರೀ ಕ್ವಶನ್ಸ್ ಯಾವುದು ಅಂತ ಹೇಳ್ಬಿಡ್ತೀನಿ. ಫಸ್ಟ್ ಮೇನ್ ಥಿಂಗ್, ನಿಮ್ಮ ಮದುವೆ ಯಾವಾಗ? ಯಾಕೆ ಗೈಸ್ ಯಾಕೆ? ಸೆಕೆಂಡ್ ಒನ್, ನೀವು ಕಮಿಟೆಡ್? ಆಹಾ, ಯಾಕೆ ಬಂದ್ಬಿಡಿ ಹೇಳ್ಬಿಡ್ತೀನಿ ಈಗಲೇ. ಮತ್ತೆ ನೆಕ್ಸ್ಟ್ ಕ್ವೆಶನ್, ನಿಮಗೆ ಯೂಟ್ಯೂಬ್ ಅವ್ರ ವ್ಲಾಗ್ಸ್ ಮಾಡೋಕ್ಕೆ ಮೇನ್ ಇನ್ಸ್ಪಿರೇಷನ್ ಅವ್ರ ಸಪೋರ್ಟರ್ ಯಾರು ಅಂತ. ಇದೇ ಕ್ವೆಶನ್ಸ್ ನನಗೆ ತುಂಬ ಸಲ ರಿಪೀಟ್ ಆಗಿದೆ. ಇದನ್ನೆಲ್ಲ ನಾನು ನಿಮಗೆ ಟೆನ್ ಟೆನ್ ಟೈಮ್ಸ್ ಆನ್ಸರ್ ಮಾಡ್ತಾ ಕೂತ್ರೆ ಈ ವ್ಲಾಗ್ ಟೂ ಅವರ್ಸ್ ಆಗುತ್ತೆ. ಆಗ ನಿಮಗೂ ಬೋರ್ ಆಗುತ್ತೆ, ನನಗೂ ಇಂಟ್ರೆಸ್ಟ್ ಇರಲ್ಲ ವ್ಲಾಗ್ ಅಪ್ಲೋಡ್ ಮಾಡೋಕ್ಕೆ. ಟೂ ಅವರ್ಸ್ ಅಪ್ಲೋಡ್ ಮಾಡೋಕ್ಕೆ ನನಗೂ ಕಷ್ಟ ಆಗುತ್ತೆ. ಅದಕ್ಕೆ short and sweet and simple ಆಗಿ ಮಾಡೋಣ ಅಂತ ಹೋಗ್ತಾ ಇದೀನಿ. ಸರಿ, ಈಗ ಫಸ್ಟ್ ಕ್ವಶನ್ ನಾನು ಸ್ಟಾರ್ಟ್ ಮಾಡ್ಬಿಡ್ತೀನಿ ನಾನು. ಹಾಯ್ ಹೆಲೋ ನಮಸ್ಕಾರ. ಹಾಯ್ ಹೆಲೋ ನಮಸ್ಕಾರ, welcome or welcome back to my YouTube channel. I hope so ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ನೋಡಿ ತುಂಬಾ ಚೆನ್ನಾಗಿದ್ದೀನಿ. ಮೊನ್ನೆ ನಾನು ಇದು ಸೆಕೆಂಡ್ ಟೈಮ್ ನಾನು ಇದೇ ವ್ಲಾಗ್ನ ಶೂಟ್ ಮಾಡ್ತಾ ಇದ್ದೀನಿ. ಕಾರಣ ಏನು ಅಂತಾನೆ ಏರ್ ಕೂಲರ್ ಆನ್ ಆಗಿತ್ತು, ನಾನು ಅಬ್ಸರ್ವ್ ಮಾಡಿದೆ. ನಾನು ವಿಡಿಯೋಸ್ ಅಂದರೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಟ್ವೆಂಟಿ ಮಿನಿಟ್ಸ್ ವಿಡಿಯೋ ಸಹ ಕಂಪ್ಲೀಟ್ ಮಾಡಿದ್ದೀನಿ. ಆಗಲೇ Q and A session of course ನಾನು ಮುಗಿಸಿದ್ದೀನಿ. ಒಂದು ಕಂಪ್ಲೀಟ್ ವ್ಲಾಗ್ ಟ್ವೆಂಟಿ ಮಿನಿಟ್ಸ್ ಆಗಿದೆ. ಈಗ ಎಡಿಟಿಂಗ್ಗೆ ಅಂತ ಕೂತ್ಕೊಂಡ್ರೆ ನೋಡ್ರೆ ಸೌಂಡ್ ಹುಯ್ ಅಂತ ಬರ್ತಾ ಇದೆ. ಏನು ಮಾಡೋಕ್ಕಾಗಲ್ಲ, ಮತ್ತೆ ಇನ್ನೊಂದ್ಸಲ ಶೂಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವೀಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ನಾನು ಇನ್ಸ್ಟಾಗ್ರಾಮಲ್ಲಿ ಆಸ್ಕ್ ಮಿ ಕ್ವಶನ್ಸ್ ಎಲ್ಲ ಆನ್ಸರ್ನ ಯೂಟ್ಯೂಬ್ ಅಂತ ಹೇಳಿದೆ. ನನಗೆ ತುಂಬ ರಿಪೀಟೆಡ್ ಕ್ವಶನ್ಸ್ ಬಂದಿತ್ತು, ತುಂಬ ಕ್ವಶನ್ಸ್ ಬಂದಿತ್ತು. Thank you so much ಯಾರೆಲ್ಲ ಕ್ವಶನ್ಸ್ ಕೇಳಿದ್ದೀರಾ, thank you thank you thank you so much. ಇದೇ ಥರ ನಾನು ಟಚಲ್ಲಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ನೀವು ಕೇಳಿರೋ ಕ್ವಶನ್ಸ್ ಎಲ್ಲ ನನಗೆ ಅಂದರೆ ನನಗೆ ತುಂಬ ರಿಪೀಟೆಡ್ ಕ್ವಶನ್ಸ್ ಬಂದಿದೆ. ಆ ಕ್ವಶನ್ಸ್ ಎಲ್ಲ ತೊಗೊಂಡು ಆನ್ಸರ್ ಮಾಡೋಕ್ಕೋರೆ ವಿಡಿಯೋ ಟೂ ಅವರ್ ಆಗುತ್ತೆ. ಒಂದೇ ಕ್ವಶನ್ ನಾನು ಟೆನ್ ಟೈಮ್ಸ್ ಆನ್ಸರ್ ಮಾಡೋ ಅಫ್ಕೋರ್ಸ್ ನಿಮಗೂ ಬೇಜಾರಾಗುತ್ತೆ. ಅದಕ್ಕೆ short and sweet and simple ಆಗಿ ವ್ಲಾಗ್ ಮಾಡೋಣ ಅಂತ ಯಾವ್ದೆಲ್ಲ ರಿಪೀಟೆಡ್ ಕ್ವಶನ್ಸ್ ಆಗಿದೆ ಅದನ್ನೆಲ್ಲ ನಾನು ತೊಗೊಂಡಿಲ್ಲ. ಅಂದರೆ ಅದನ್ನೆಲ್ಲ ನಾನು ತೊಗೊಂಡಿಲ್ಲ. ಮೇನಾಗಿ ಹೇಳ್ಬೇಕಂದ್ರೆ ಯಾವ್ದೆಲ್ಲ ರಿಪೀಟೆಡ್ ಕ್ವಶನ್ಸ್ ಆಗಿದೆ ಅದನ್ನೆಲ್ಲ ನಾನು ಪಿಕ್ ಮಾಡಿಲ್ಲ. ಒನ್ ಒನ್ ಕ್ವಶನ್ ಪಿಕ್ ಮಾಡಿದ್ದೀನಿ, ಓಕೆನಾ? ಹ್ಞೂ ಇನ್ನೇನು ಹೇಳೋದು?
ಪಿಕ್ ಮಾಡಿಲ್ಲ. ಹ್ಞೂ ಮತ್ತೆ ಯಾರ್ದೆಲ್ಲ ಕ್ವೆಶನ್ಸ್ ನಾನು ಆನ್ಸರ್ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ನನಗೆ ಪರ್ಸ್ನಲ್ ಆಗಿ ಡಿ ಎಮ್ ಮಾಡಿ ತಿಳಿಸಿ. ಅಫ್ಕೋರ್ಸ್ ನಾನು ಇನ್ ಒನ್ ಟೈಮ್ ಆನ್ಸರ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಸರಿ, ಈಗ ಫಟಾಫಟ್ ಅಂತ ಹೋಗೋಣ. ಮತ್ತೆ ನನಗೆ ಮೋಸ್ಟ್ ರಿಪೀಟೆಡ್ ಆಗಿ ಬಂದಿರೋ ತ್ರೀ ಕ್ವೆಶನ್ಸ್ ಯಾವುದು ಅಂತ ಹೇಳ್ಬಿಡ್ತೀನಿ. ಫಸ್ಟ್ ಮೇನ್ ಥಿಂಗ್, ನಿಮ್ಮ ಮದುವೆ ಯಾವಾಗ? ಯಾಕೆ ಗೈಸ್, ಯಾಕೆ? ಸೆಕೆಂಡ್ ಒನ್, ನೀವು ಕಮಿಟೆಡ್? ಆಹಾ, ಯಾಕೆ ಬಂದ್ಬಿಡಿ ಹೇಳ್ಬಿಡ್ತೀನಿ ಈಗಲೇ. ಮತ್ತೆ ನೆಕ್ಸ್ಟ್ ಕ್ವೆಶನ್, ನಿಮಗೆ ಯೂಟ್ಯೂಬ್ ಅವ್ರ ವ್ಲಾಗ್ಸ್ ಮಾಡೋಕ್ಕೆ ಮೇನ್ ಇನ್ಸ್ಪಿರೇಷನ್ ಅವ್ರ ಸಪೋರ್ಟರ್ ಯಾರು ಅಂತ. ಇದೇ ಕ್ವೆಶನ್ಸ್ ನನಗೆ ತುಂಬ ಸಲ ರಿಪೀಟ್ ಆಗಿದೆ. ಇದನ್ನೆಲ್ಲ ನಾನು ನಿಮಗೆ ಟೆನ್ ಟೆನ್ ಟೈಮ್ಸ್ ಆನ್ಸರ್ ಮಾಡ್ತಾ ಕೂತ್ರೆ ಈ ವ್ಲಾಗ್ ಟೂ ಅವರ್ಸ್ ಆಗುತ್ತೆ. ಆಗ ನಿಮಗೂ ಬೋರ್ ಆಗುತ್ತೆ, ನನಗೂ ಇಂಟ್ರೆಸ್ಟ್ ಇರಲ್ಲ ವ್ಲಾಗ್ ಅಪ್ಲೋಡ್ ಮಾಡೋಕ್ಕೆ. ಟೂ ಅವರ್ಸ್ ಅಪ್ಲೋಡ್ ಮಾಡೋಕ್ಕೆ ನನಗೂ ಕಷ್ಟ ಆಗುತ್ತೆ. ಅದಕ್ಕೆ short and sweet and simple ಆಗಿ ಮಾಡೋಣ ಅಂತ ಹೋಗ್ತಾ ಇದೀನಿ. ಸರಿ, ಈಗ ಫಸ್ಟ್ ಕ್ವಶನ್ ನಾನು ಸ್ಟಾರ್ಟ್ ಮಾಡ್ಬಿಡ್ತೀನಿ. ನಾನು ಬೇಗ ಬೇಗ ಫಟಾಫಟ್ ಅಂತ ಸ್ಟಾರ್ಟ್ ಮಾಡಿ ಫಟಾಫಟ್ ಅಂತ ಮುಗಿಸೋಣ. ಫಸ್ಟ್ ಕ್ವಶನ್, ನನಗೆ ತುಂಬ ಜನ ಇದನ್ನೇ ಕೇಳಿದ್ದಾರೆ. ಫಸ್ಟ್ ಅಂದರೆ ನಾನು ಅಂದರೆ ನನಗೆ ತುಂಬ ಜನ ಇದೇ ಕ್ವಶನ್ ಕೇಳಿದ್ರೆ, ಬಟ್ ನಾನು ಒನ್ ನೇಮ್ನ ಪಿಕ್ ಮಾಡ್ತೀನಿ. ನನಗೆ ತುಂಬ ಜನ ಇದೇ ಕ್ವಶನ್ ಕೇಳಿದ್ರೆ, ಬಟ್ ನಾನು ಒನ್ ನೇಮ್ನ ಪಿಕ್ ಮಾಡ್ತೀನಿ. ರಾಜೇಶ್ ಕಾಲಿಸ್ ಅಂತ. ನಿಮಗೆ ಯೂಟ್ಯೂಬ್ ಆರ್ ವ್ಲಾಗ್ಸ್ ಮಾಡೋಕ್ಕೆ ಮೇನ್ ಇನ್ಸ್ಪಿರೇಷನ್ ಆರ್ ಸಪೋರ್ಟರ್ ಯಾರು ಅಂತ. ಅಫ್ಕೋರ್ಸ್ ನಮ್ಮಮ್ಮನೇ. ನನಗೆ ಯೂಟ್ಯೂಬ್ ಆಗಲಿ ಅಥವಾ ಯಾವುದೇ ಒಂದು ವೀಡಿಯೋಸ್ ಮಾಡೋಕ್ಕೆ ನನಗೆ ಮೇನ್ ಸಪೋರ್ಟರ್ ನಮ್ಮಮ್ಮನೇ, ಇನ್ಸ್ಪಿರೇಷನ್ ಸಹ ನಮ್ಮಮ್ಮನೇ. ನಮ್ಮಮ್ಮಗೆ ತುಂಬ ಇಷ್ಟ, ನಾನು ಒಂದೊಳ್ಳೆ ಯೂಟ್ಯೂಬರ್ ಆಗಬೇಕಂತ ನಮ್ಮಮಗೆ ತುಂಬ ದೊಡ್ಡ ಕನಸು ಸಹ ಇದೆ, ನಾನು ಆಗಬೇಕಂತ. ಅಫ್ಕೋರ್ಸ್ ನಾನು ಅದೇ ಜರ್ನಿಯಲ್ಲಿ ಈಗಿದ್ದೀನಿ. ನನಗೆ ಹೇಳಿದರೆ ನಮ್ಮಮ್ಮ ಅಂದರೆ ಈಗ ಅಮ್ಮ ಹೇಗಂದರೆ ಸಪೋರ್ಟಿವ್ ಹೇಳ್ತೀನಿ ಕೇಳಿ. ಈಗ ನಾನು ಮಲಗಿರ್ತೀನಿ ಮನೇಲಿ, ನಮ್ಮ ಎಬ್ಸಿ ಎದ್ದೇಳು, ಫಸ್ಟು ವ್ಲಾಗ್ ಮಾಡು, ಈಗ ನೀನು ಮಲ್ಕೊಂಡು ಟೈಮ್ ಪಾಸ್ ಮಾಡೋದಲ್ಲ ಅಂತ ಹೇಳ್ತಾರೆ ನಮ್ಮ. ಸಾಕಲ್ವ ಸಪೋರ್ಟಿವ್ ಆಗಿ. ನನ್ನ ಪ್ರತಿಯೊಂದು ವೀಡಿಯೋಸಿಂದ ನಮ್ಮ ಅಮ್ಮ ಇದ್ದೇ ಇರ್ತಾರೆ. ಪ್ರತಿಯೊಂದು ವೀಡಿಯೋಗೆ ನನಗೆ ಸಪೋರ್ಟ್ ಮಾಡೋ ಸಹ ನಮ್ಮ ಅಮ್ಮನೇ. ಇದಕ್ಕಿಂತ ದೊಡ್ಡ ಸಪೋರ್ಟರ್ ನನಗೆ ಯಾರೂ ಇಲ್ಲ. ನಾನು ಟೂ ಇಯರ್ಸ್ ಬ್ಯಾಕೆ ನಂದು ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದೆ. ಬಟ್ ನನಗೆ ಒಂದು ಸ್ವಲ್ಪ ಭಯ ಆಯಿತು, ಜನ ಹೇಗೆ ತಗೋತಾರೆ ಹೇಗೆ ತಗೋತಾರೆ ಅಂತ. ಆಗ ನಾವು ಅಮ್ಮ ಕೇಳಿದಾಗ ನಾವು ಅಮ್ಮ ಒಂದೇ ಮಾತು ಹೇಳಿದ್ರು, ಜನ ಏನು ಅನ್ಕೋತಾರೆ ಅಂತ ಬದುಕ್ತಾ ಇದೀವಿ ಅಂದರೆ ನಾವು ಇಲ್ಲೇ ಇರ್ತೀವಿ ಅಷ್ಟೇ, ಜನ ಏನು ಅನ್ಕೋತಾರೆ ಅಂತ ನಾವು ಬದುಕಬಾರ್ದು ಅಂತ ಅಮ್ಮ ಹೇಳ್ತಾರೆ. ಇವತ್ತು ಅಷ್ಟೇ, ಯಾರೋ ಏನೋ ಅನ್ಕೋತಾರೆ ಅಂದರೆ ನಾವು ಇದು ಮಾಡೋಕ್ಕಾಗಲ್ಲ. ಏನಿದೆ ಅಂದರೆ ಏನು ನಮ್ಮ ಗೋಲ್ ಅದ್ರ ಪ್ರಕಾರ ನಾವು ಹೋಗ್ತಾರೆ ಹಂಡ್ರೆಡ್ ಪರ್ಸೆಂಟ್ ನಾವು ಒಂದಲ್ಲ ಒಂದಲ್ಲ ರೀಚ್ ಆಗೇ ಆಗ್ತೀವಿ. ಯಾವತ್ತೇ ಆಗಲಿ ನಗೋ ಜನ ನಕ್ಕೊಂಡು ಅಲ್ಲೇ ಇರ್ತಾರೆ, ನಾವು ಮುಂದೆ ಹೋಗ್ತಾರೆ, ನಾವು ಮುಂದೆ ಹೋಗ್ತಾನೆ ಇರ್ತೀವಿ ಅಷ್ಟೇ. ರಾಜೇಶ್, ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ಕಿದೆ ಅನ್ಕೋತೀನಿ. Thank you. Tarun Gowda K zero seven, ನಿಮ್ಮ ಲವರ್ ಯಾರು ಅಂತ ಸಮಥಿಂಗ್ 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 ಬೇಜಾನಿದೆ, ಐಡಿಸ್ ಎಲ್ಲ ಹೇಳೋಕ್ಕಾಗಲ್ಲ ನಾನಿಲ್ಲಿ ಕಂಪ್ಲೀಟ್ ಆಗಿ. ಆ ಎಲ್ಲ ಕೇಳಿದ್ದಾರೆ ನಿಮ್ಮ ಲವರ್ ಯಾರು ಅಂತ. ನೋಡಿ, ಅದಕ್ಕೆಲ್ಲ ಒಂದು ಒಳ್ಳೆ ಟೈಮ್ ಬರುತ್ತೆ. ಅಫ್ಕೋರ್ಸ್ ನಾನು ಹೇಳಿ ಹೇಳ್ತೀನಿ, ನಾನು ನಾನೀಗ ಯೂಟ್ಯೂಬಲ್ಲಿದ್ದೀನಿ ಅಥವಾ ನಾನೊಂದು ಇನ್ಫ್ಲೂಯೆನ್ಸರ್ ಅಥವಾ ಯೂಟ್ಯೂಬರ್ ಆಗಬೇಕು ಅಂತಲೇ ಕಂಪ್ಲೀಟಾಗಿ ಸೊ ನಮ್ಮದು ಲೈಫಲ್ಲಿ ಏನೇನು ನಡೆಯುತ್ತೆ ಏನೇನು ನಡೆಯಲ್ಲ ಎಲ್ಲ ಪ್ರತಿಯೊಂದು ನಾನು ಶೇರ್ ಮಾಡಬೇಕಾಗತ್ತೆ. ಕ್ಯಾಮ್ರಾ ಮುಂದೆ ಒಂದು ಕ್ಯಾಮ್ರಾ ಹಿಂದೆ ಒಂದು ಮಾಡೋಕ್ಕಾಗಲ್ಲ, ನಾನು ಪ್ರತಿಯೊಂದು ನಾನು ಹೇಳಬೇಕಾಗತ್ತೆ. ಅಫ್ಕೋರ್ಸ್ ನಾನು ಹೇಳ್ತೀನಿ. ಅಂದರೆ ನನಗೂ ಒಂದು ಆಸೆ ಅಂತ ಇರುತ್ತಲ್ವ, ಏನು ಹೇಳಿ ನಮ್ಮ ಲವ್ ಸ್ಟೋರಿ ವ್ಲಾಗ್ ಮಾಡಬೇಕು, ನಮ್ಮ ಹುಡುಗನ ಹೊಸದಾಗಿ ಇಂಟ್ರಡ್ಯೂಸ್ ಮಾಡಬೇಕು, ಆ ಥರ ಎಲ್ಲ ತುಂಬ ಇಷ್ಟ ಇರುತ್ತಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದಕ್ಕೂ ಒಂದೊಳ್ಳೆ ಟೈಮ್ ಅಂತ ಬರುತ್ತೆ. ಅಫ್ಕೋರ್ಸ್ ನಾನು ಇಂಟ್ರಡ್ಯೂಸ್ ಮಾಡಿಸೇ ಮಾಡಿಸ್ತೀನಿ. ಒನ್ ಆಫ್ my friend ಅಂತಲೇ ಹೇಳ್ಬೋದು, ಇನ್ಸ್ಟಾಲಿ ಲೋಕಲ್ ಜಾಬ್ಸ್ ಬೆಂಗಳೂರು ಅವರು ಕೇಳಿದರೆ what is your aim ಅಂತ. Aim is to become a YouTuber or influencer, the best YouTuber ಅಂತ ಅಷ್ಟೇ. <laughs> ನನ್ನ ಏಮೇ ಅಷ್ಟೇ ಲೈಫ್. ಮತ್ತು ಪ್ರಜ್ವಲ್ ವ್ಲಾಗ್ಸ್ ಅವರು ಅವರು ಈಗ ಹೊಸದಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾರೆ. ಅಕ್ಕ ನಿಮ್ಮ ವಿಡಿಯೋಸ್ಗೆ ಎಡಿಟರ್ ಬೇಕಾ ಅಂತ. ಅಫ್ಕೋರ್ಸ್ ಬೇಕು, ಅದಕ್ಕೆ ಅಲ್ವಾ ನಾನು ನಿನ್ನ ಹತ್ರ ಮಾತಾಡಿ ಹೇಳಿರೋದು ಎಡಿಟರ್ ಬೇಕು ಅಂತ.
ಮತ್ತೆ ನಾಗ ಜೀರೋ ಸೆವೆನ್ ಅವ್ರು ಕೇಳಿದ್ದಾರೆ, "Hi, how you? Your place tell me" ಅಂತ. ನೋಡಿ, ನನ್ನ ಇನ್ಸ್ಟಾಗ್ರಾಮ್ ಐಡಿ ಆಗಲಿ, ನಮ್ಮದು ಯೂಟ್ಯೂಬ್ ಆಗಲಿ, ಮೇನಾಗಿ ಇಂಡಿಕೇಟ್ ಮಾಡೋದೇ ಕೋಲಾರ್ ಅಂತ. ಅದಕ್ಕಿಂತ ಇನ್ನೇನು ಹೇಳಬೇಕು ನನ್ನ ಪ್ಲೇಸ್ ಯಾವುದು ಅಂತ? ಪ್ಲೀಸ್ ನೋಡಿ, Sushma vlogs Kolar ಅಂದರೆ ಕೋಲಾರೇ ಅಲ್ವಾ? ನೆಕ್ಸ್ಟ್ ಕ್ವೆಶನ್, ಬಂಗಾರಪೇಟೆ ಬಾಯ್ಸ್, ನಮ್ಮನ್ನ ಏನು ಅನ್ಕೊಂಡಿದೀಯಾ? ಏನು ಅನ್ಕೋಬೇಕು? ನನಗೆ ಸ್ವಂತ ಅಣ್ಣ ಇಲ್ಲ, ಸೊ ಸ್ವಂತ ಅಣ್ಣನಿಗಿಂತ ಹೆಚ್ಚು ಅಂತ ಅನ್ ಶಿವುಗೌಡ ಅವರು ಬೆಳೀತಾ ಇದೆಯಾ, ಚೆನ್ನಾಗಿ ಬೆಳಿ ಅಂತ ಹೇಳಿದರೆ, thank you so much, ಹೀಗೆ ಸಪೋರ್ಟ್ ಮಾಡ್ತಾ. ಮೇಕೋರ್ ಬೈ ವಿನೋ ಅವರು ಕೇಳಿದರೆ, "What do you think about me?" You are a pure soul, you are a sweet sister. ಅಂದರೆ ಈಗ ಈಗ ನಾನು ಮೇಕಪ್ ಆರ್ಟಿಸ್ಟು, ನಿನ್ನ ಮಾಡೆಲ್ಲು, ಹಾಗಿರೋ ಹೀಗಿರೋ ಏನಿಲ್ಲ. We are like a sisters, ತುಂಬ ಚೆನ್ನಾಗಿದ್ದೀವಿ. Thank you for being a sister. ಬೇಗ ಪ್ಲ್ಯಾನ್ ಮಾಡಿ ಇನ್ನೊಂದು ಶೂಟ್ ಮಾಡೋಣ. ಅಮ್ಮುಗಾಯಿ ಫಾರ್ ಎವರ್ ಅವರು, ನಿಮ್ಮ ಮದುವೆ ಯಾವಾಗ ಮೇಡಮ್? ಇದೇ ನನಗೆ ಮೋಸ್ಟ್ ರಿಪೀಟೆಡ್ ಕ್ವೆಶನ್ ಅಂತ ಬಂದಿರೋದು. ನನಗೂ ಆಗಬೇಕು ಅಂತ ತುಂಬಾ ಇಷ್ಟ ಇದೆ. ಈ ಇಯರಲ್ಲಿ ಆಗಬೇಕು ಅಂತ ಅನ್ಕೊಂಡಿದ್ದೆ, because my most favourite year ಆಗಬೇಕು ಅಂತ ಇತ್ತು. ಬಟ್ ಹೀಗೆ ಸ್ವಲ್ಪ ಕಾರಣಾಂತರಗಳಿಂದ ಆಗ್ತಾ ಇಲ್ಲ. ಇನ್ನೂ ಒಂದು ಟೂ ಇಯರ್ಸಲ್ಲಿ ಅಫ್ಕೋರ್ಸ್ ಆಗ್ತೀನಿ. ಒಳ್ಳೆ ಯೂಟ್ಯೂಬರ್ ಆಗಿರಬೇಕು ನನ್ನ ಮದುವೆ ಆಗೋಷ್ಟೊತ್ತಿಗೆ. ಯಾಕಂದರೆ ನಾವು ಒಂದೊಂದೇ ಕನಸು, ನನ್ನ ಮದುವೆಗೆಲ್ಲ ಯೂಟ್ಯೂಬರ್ಸ್ ಬರಬೇಕು ಅಂತ. ಓಕೆನಾ? ನಾನು ಯೂಟ್ಯೂಬಲ್ಲಿ ಅಫ್ಕೋರ್ಸ್ ರೀಚ್ ಆದ ತಕ್ಷಣ ಹಂಡ್ರೆಡ್ ಪರ್ಸೆಂಟ್ ಮದುವೆ ಮಾಡ್ಕೋತೀನಿ. ನಿಮ್ಮನ್ನೆಲ್ಲ ಇನ್ವೈಟ್ ಮಾಡ್ತೀನಿ, ನೀವೆಲ್ಲ ಖಂಡಿತವಾಗಿಯೂ ಬರಬೇಕು, ಓಕೆನಾ? ರಾಕ್ ಪ್ರಶಾಂತ್ ಎಮ್ ಅಂತ ಸಮಥಿಂಗ್ ಅವ್ರು ಕೇಳಿದ್ರೆ, what is life ಅಂತ. Life is short and sweet, enjoy it ಅಷ್ಟೇ. ನಾವು ಯಾವಾಗ ಇರ್ತೀವಿ, ಯಾವಾಗ ಹೋಗ್ತೀವಿ ಗೊತ್ತಾಗಲ್ಲ. ಇರೋ ಜನ ಚೆನ್ನಾಗಿರೋಣ, ಒಬ್ರಿಗೆ ಒಳ್ಳೇದನ್ನೇ ಬಯಸೋಣ, ಯಾರಿಗೂ ಕೆಟ್ಟದ್ದು ಬಯಸೋದು ಬೇಡ. ಒಬ್ರು ನೋಡಿ ನಾವು ಉರ್ಕೊಳ್ಳೋದು ಬೇಡ, ಇನ್ನೊಬ್ರಿಗೆ ಉರ್ಸೋದು ಬೇಡ. ನಮ್ಮ ಜೀವನದಲ್ಲಿ ನಾವು ಚೆನ್ನಾಗಿದ್ರೆ ಸಾಕು. ಮೇಘು ಜೀರೋ ಸೆವೆನ್ ಅಂತ, "How are you and one word about me?" I am fine. One word about you ಅಂದರೆ you are sweet ಅಷ್ಟೇ. Thank you. Harshita ಅವರು ಕೇಳಿದರೆ, ನನಗೆ ದರ್ಶನ್ ಏನಾಗಬೇಕು, ಬಟ್ ನಿಮ್ಮ ಪೇರ್ ತುಂಬ ಚೆನ್ನಾಗಿದೆ ಅಂತ. ರೀಲ್ನ ರೀಲ್ ಥರ ನೋಡಿ, ರಿಯಾಲಿಟಿನ ರಿಯಾಲಿಟಿ ಥರ ತಗೊಳ್ಳಿ. ರೀಲ್ನ ರೀಲ್ಗೆ ಅಷ್ಟೇ ಮಾಡಿರ್ತೀವಿ. ನನಗೆ ದಚ್ಚುಗೆ ಏನೂ ಆಗಬೇಕಾಗಿಲ್ಲ. ನಾವಿಬ್ಬರು ಒಂದು ಒಳ್ಳೆ ಅಣ್ಣ ತಂಗಿ ಥರ ಇದ್ದೀವಿ ಅಷ್ಟೇ. ಅವ್ರಿಗೆ ಅವ್ರದ್ದು ಪರ್ಸನಲ್ ಲೈಫ್ ಇದೆ, ನನಗೆ ನಂದು ಪರ್ಸನಲ್ ಲೈಫ್ ಇದೆ. Thank you so much, ಇದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಇನ್ನು ಅವ್ರ ಐಡೀಸ್ ಎಲ್ಲ ಜಸ್ಟ್ ಕ್ವಶನ್ಸ್ ಮಾತ್ರ ಹೇಳ್ಕೊಂಡು ಹೋಗ್ತೀನಿ. ಆ ಥರ ಎಲ್ಲ ಹೇಳೋಕೆ ಇನ್ನೂ ಲೇಟ್ ಆಗುತ್ತೆ. ಅಂತರಗಂಗೆ ಕೋಟಿಲಿಂಗ ಕೊಡುಮಲೆಗೆ ಹೋಗಿ ಯೂಟ್ಯೂಬ್ ವ್ಲಾಗ್ ಶೂಟ್ ಮಾಡಿ. ಇದು ತುಂಬ ಸಲ ಹೇಳಿದ್ದೀನಿ ನಾನು ನಿಮಗೆ, ಬಟ್ ನೀವು ಮಾಡಿಲ್ಲ. ಖಂಡಿತವಾಗಿಯೂ ಮಾಡ್ತೀನಿ, ಈ ಸಲ ತಗೋತೀನಿ, ಮಾಡ್ತೀನಿ, ಓಕೆನಾ? ಬಂಗಾರಪೇಟೆ ಚಾಟ್ಸ್ ಎಕ್ಸ್ಪ್ಲೋರ್ ಮಾಡಿ. ಶೂರ್. ಸೊ ನಾನು ನೆಕ್ಸ್ಟ್ ವ್ಲಾಗ್ ಅದೇ ಅನ್ಕೋತಾ ಇದೀನಿ, ಈಗ ಎಲ್ಲ ಹೋಗಿ ಎಕ್ಸ್ಪ್ಲೋರ್ ಮಾಡೋಣ ಅಂತ. ಅದೇ ನೆಕ್ಸ್ಟ್ ಕ್ವೆಶನ್ ಬಂದು ಪವರ್ ಸ್ಟಾರ್ ಕೀರ್ತನ್ ಅಂತ, ನನ್ನ ಹೈಸ್ಕೂಲ್ ಕ್ಲಾಸ್ಮೇಟ್ ಇವನು. ರೀಲ್ನಲ್ಲಿ ಪ್ರಪೋಸ್ ಮಾಡಿದೆ, ರಿಯಲಲ್ಲಿ ಯಾವಾಗ ಯಾರಿಗೆ ಮಾಡ್ತೀಯಾ ಅಂತ. ರೀಲಲ್ಲಿ ಮಾಡೋಕ್ಕೆ ನಿಮಿಷ ಸಾಕು ಹೋಗಿ ಮಾಡೋಕ್ಕೆ, ಬಟ್ ರಿಯಲಲ್ಲಿ ಮಾಡೋಕ್ಕೆ ತುಂಬ ಯೋಚನೆ ಮಾಡಬೇಕಾಗತ್ತೆ. ಮಾಡೋಣ. ಯಾಕೆ ನೀವು ಶಾರ್ಟ್ ಫಿಲಮ್ ಮಾಡೋಕ್ಕೆ ಒಪ್ಕೊಳ್ತಿಲ್ಲ? ಫ್ಯಾಮಿಲಿ ಇಶ್ಯೂನ? ಫ್ಯಾಮಿಲಿಯಲ್ಲಿ ಯಾವುದೇ ಇಶ್ಯೂ ಇಲ್ಲ ನನಗೆ. ನನ್ನ ಫ್ಯಾಮಿಲಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಒನ್ ತೌಸಂಡ್ ಪರ್ಸೆಂಟ್ ಸಪೋರ್ಟ್ ಇದ್ದೇ ಇದೆ. ಬಟ್ ನನಗೆ ಸದ್ಯಕ್ಕೆ. ಫೈವ್ ಸ್ಟಾರಲ್ಲಿ who is your favourite star ಅಂತ. ಅಫ್ಕೋರ್ಸ್ ನನಗೆ ನಂದೀಶ್ ಅಂದರೆ ತುಂಬ ಇಷ್ಟ. He is more supportive, he is more caring. ತುಂಬ ಒಳ್ಳೆ ಅಣ್ಣನ ಥರ ನನಗೆ ತುಂಬ ಇಷ್ಟ ನಂದೀಶ್ ಅಂದರೆ. ಅಂದರೆ ಒಂದು ಒಳ್ಳೆ ಸ್ವಂತ ಅಣ್ಣನಿಗಿಂತ ಹೆಚ್ಚಾಗಿ ತುಂಬ ಕೇರ್ ಮಾಡ್ತಾರೆ, ಅದಕ್ಕೆ ತುಂಬ ಇಷ್ಟ ಆಗುತ್ತೆ. ಫೈವ್ ಸ್ಟಾರಲ್ಲಿ he is the most favourite star of my life.
ನೆಕ್ಸ್ಟ್ ಕ್ವೆಶನ್ ಬಂದು, ನಿಮ್ಮದು ಎಜುಕೇಷನ್ ಏನು ಕಂಪ್ಲೀಟ್ ಆಗಿದೆ ಅಂತ ಕೇಳಿದ್ರ. ನಂದು ಬಿ ಬಿ ಎ ಕಂಪ್ಲೀಟ್ ಆಗಿದೆ. ಮತ್ತು ನನಗೆ ತುಂಬ ಜನ ಅಪ್ರಿಷಿಯೇಟ್ ಮಾಡ್ತೀರಾ, ನಮ್ಮ ಕೋಲಾರದ ಹೆಣ್ಮಗು, ಚಿನ್ನದ ನಾಡಿನ ಚೆಲುವೆ, ಚಿನ್ನದ ನಾಡಿನ ಹುಡುಗಿ ಬೆಳಿಬೇಕು, ನಮ್ಮ ಕೋಲಾರದ ಹೆಣ್ಮಕ್ಳು ಬೆಳಿಬೇಕು, ಬೆಬ್ರು ಪುಲಿ, ಹೆಣ್ಣು ಹುಲಿ ಸುಷ್ಮಾ ಬೆಳಿಬೇಕು ಅಂತೆಲ್ಲ. Thank you so much, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. I hope so ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಗೊತ್ತಲ್ವಾ, ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಒಂದು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನನಗೆ ಒಂದು ಮೋಟಿವೇಶನ್ ಆಗುತ್ತೆ ನೆಕ್ಸ್ಟ್ ವೀಡಿಯೋಸ್ ಮಾಡೋಕ್ಕೆ. Thank you so much.